ಹಾಸನದ ಮೊಸಳೆ ಹೊಸಹಳ್ಳಿ ದುರಂತ ಪ್ರಕರಣ ಒಂದೊಂದಾಗಿ ಹೊರಬರ್ತಾ ಇದೆ ನೊಂದವರ ಕತೆಗಳು. ಅಪಘಾತದಲ್ಲಿ ಗಾಯಗೊಂಡು ಆಸ್ಪತ್ರೆ ಸೇರಿದ ಮಹಿಳೆ, ಟಾಟಾ ಏಸ್ನಿಂದ ಬಚಾವಾದ ಇಡೀ ಕುಟುಂಬ. ನುಡಿ ಹಾಸನದ ಮೊಸಳೆ ಹೊಸಹಳ್ಳಿ ದುರಂತ ಪ್ರಕರಣದಲ್ಲಿ ಹತ್ತು ಜನ ಸಾವನ್ನಪ್ಪಿದ್ರು. ಅದರಲ್ಲಿ ಒಬ್ಬರೊಬ್ಬರದ್ದು ಒಂದೊಂದು ಕರುಣಾಜನಕ ಕಥೆ ಇದೆ. ಸಾವನ್ನಪ್ಪಿರೋದು ಅವ್ರದ್ದು ಹೌದು, ಅದರ ಜೊತೆಗೆ ಗಾಯಗಳಾಗಿ ಹಾಸ್ಪಿಟಲ್ಗೆ ಸೇರಿದ್ರಲ್ಲ ಅವರದ್ದು ಹೌದು. ಕೆಲವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಜಸ್ಟ್ ಮಿಸ್ ಆದ್ವಿ, ಹೆಂಗೋ ಬಚಾವಾದ್ವಿ, ಹೆಂಗೋ ಉಳ್ಕೊಂಡ್ಬಿಟ್ವಿ ಅನ್ನೋರು ಕೂಡ ಇದ್ದಾರೆ. ಇನ್ನು ಕೆಲವರು ಜೀವನೇ ಕಳ್ಕೊಂಡಿದ್ದಾರೆ. ಈಗ ಒಬ್ಬೊಬ್ಬರದೇ ಒಂದೊಂದೇ ವಿಚಾರಗಳು ಹೊರಗೆ ಬರ್ತಾ ಇದೆ.
ನಿಮ್ಮ ಅಂಗಡಿ ಮುಂದಕ್ಕೆ ಬಂದಿದ್ದಲ್ಲ ನಿಂತಿದ್ದು?
ಏನ್ ಕಂಟ್ರೋಲೇ ಆಗ್ನಲ್ಲ, ಸೀದಾ ಅಲ್ಲಿಂದ ಡೈರೆಕ್ಟ್ ಬಂದೇ ಬಿಡ್ತು.
ಹಾಂ. ನಿಮ್ಮ ಫ್ಯಾಮಿಲಿಯವರೆಲ್ಲ ಅಲ್ಲೇ ನಿಂತಿದ್ರಾ?
ಒಂದು ಟಾಟಾ ಏಸಿ ನಿಂತದ್ದು, ಟಾಟಾ ಏಸಿಯಿಂದ ಹೊಡೆದು ನಮ್ಗೆ ಅಂಗಡಿ ಹೊಡೆದಿರೋದು ಸರ್.
ಹಾಂ ಹಾಂ.
ಅವಾಗ ಇಲ್ಲಿ ದೊಡ್ಡ
ಮೊಸಳೆ ಹೊಸಳ್ಳಿಯಲ್ಲಿ ಟೀ ಅಂಗಡಿ ಇಟ್ಟಿರುವಂಥ ಸುರೇಶ್ ಕುಟುಂಬ ಜೀವನಕ್ಕಾಗಿ ಹಣ್ಣಿನ ಅಂಗಡಿ ಜೊತೆಗೆ ಟೀ ಅಂಗಡಿ ಇಟ್ಟಿರುವ ಸುರೇಶ್. ಟೀ ಅಂಗಡಿ ಮುಂದೆ ಸುಮಾರು ಏಳು ನಲವತ್ತಕ್ಕೆ ಬಂದಿದ್ದ ಡಿಜೆ ಮೆರವಣಿಗೆ. ಇದೇ ವೇಳೆ ಗಣಪತಿ ಮೆರವಣಿಗೆ ಮೇಲೆ ಏಕಾಏಕಿಯಾಗಿ ನುಗ್ಗಿದ್ದ ಟ್ರಕ್ಕು ಟಾಟಾ ಏಸ್ಗೆ ಡಿಕ್ಕಿ ಹೊಡೆದು ಮೆರವಣಿಗೆ ಮೇಲೆ ನುಗ್ಗಿದ್ದ ಟ್ರಕ್ಕು. ಈ ವೇಳೆ ಅಂಗಡಿಯಲ್ಲಿ ಟೀ ಮಾಡ್ತಾ ಇದ್ದ ಸುರೇಶ್ ಮಗಳು ವಿಜಯಲಕ್ಷ್ಮಿ ಟ್ರಕ್ ಡಿಕ್ಕಿ ಹೊಡೆದ ಪರಿಣಾಮ ಅಂಗಡಿ ಮೇಲೆ ಬಿದ್ದ ಟಾಟಾ ಏಸ್. ಟಾಟಾ ಏಸ್ ನುಗ್ಗಿದ ಪರಿಣಾಮ ಮಹಿಳೆ ಮೈ ಮೇಲೆ ಬಿದ್ದುಬಿಟ್ಟಿದ್ದ ಪಾತ್ರೆ. ಕುದಿಯುವ ಟೀ ಬಿದ್ದು ಸುಟ್ಟು ಹೋದ ವಿಜಯಲಕ್ಷ್ಮಿಯ ಅರ್ಧ ದೇಹ. ಹಾಸನದ ಹಿಮ್ಸ್ನಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ವಿಜಯಲಕ್ಷ್ಮಿ. ಟಾಟಾ ಏಸ್ ಇಲ್ಲದೆ ಇದ್ದಿದ್ರೆ ನೇರವಾಗಿ ಅಂಗಡಿ ಒಳಗಡೆನೆ ನುಗ್ತಾ ಇತ್ತು ಟ್ರಕ್ಕು ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ನೋಡಿ, ಅವತ್ತು ಏನೇನು ಎಡವಟ್ಟುಗಳಾಗಿದೆ ಅನ್ನೋದು ಒಂದೊಂದೇ ಈಗ ಬೆಳಕಿಗೆ ಬರ್ತಾ ಇದೆ.
ಆಗ್ನಲ್ಲ, ಸೀದಾ ಅಲ್ಲಿಂದ ಡೈರೆಕ್ಟ್ ಬಂದೇ ಬಿಡ್ತು. ಒಂದು ಟಾಟಾ ಏಸಿ ನಿಂತದ್ದು, ಟಾಟಾ ಏಸಿಯಿಂದ ಹೊಡೆದು ನಮ್ಗೆ ಅಂಗಡಿ ಹೊಡೆದಿರೋದು ಸರ್.
ಹಾಂ ಹಾಂ.
ಅವಾಗ ಇಲ್ಲಿ ದೊಡ್ಡದೊಂದು ಪಾತ್ರೆ ಇಟ್ಟಿದ್ವಲ್ಲ, ಪಾತ್ರೆ ಟೀ ಇಟ್ಟಿದ್ವಲ್ಲ, ಬಂದು ಆ ಟಾಟಾ ಏಸಿ ಬಂದು ಗುದ್ದಿ ಟೀ ಎಲ್ಲ ಚೆಲ್ಲಿದ್ರು.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಆ ಸರ್, ಇನ್ನೂರ ಎಂಬತ್ತು ಎಲ್ಲ ಫುಲ್ಲು
ಹ್ಞೂ.
ನೋಡಿ ಸರ್, ಎಷ್ಟೊಂದು ಹಾಲೆಲ್ಲ ಅವತ್ತಿಂದ ಇದೆ ಎಲ್ಲ ಸರ್ ಇದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಇದೀಗ ಒಬ್ಬೊಬ್ಬರದ್ದು ಒಂದೊಂದು ವಿಚಾರಗಳು ಹೊರಗೆ ಬರ್ತಾ ಇದೆ. ಅವತ್ತು ಸಾವನ್ನಪ್ಪಿದ್ದವರನ್ನು ಹೊರತುಪಡಿಸಿ ಗಾಯಾಳುಗಳ ಪರಿಸ್ಥಿತಿ ಹೇಗೆ ಹೇಗಿದೆ, ಈಗ ಯಾರ್ದ್ಯಾರ್ದು ಏನೇನು ಕಥೆ ವ್ಯಥೆಗಳಿದೆ ಅಂತ.
ಹಾಸನ ಜಿಲ್ಲೆ ಮೊಸಳೆ ಹೊಸಳ್ಳಿಯ ದುರಂತ ಪ್ರಕರಣದಲ್ಲಿ ಸಾವನ್ನಪ್ಪಿದ್ದ ಇಲ್ಲಿ ಇಲ್ಲಿವರೆಗೆ ಸುಮಾರು ಹತ್ತಕ್ಕೂ ಹತ್ತು ಜನ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಆ ಒಂದೊಂದು ದಿನಕ್ಕೆ ಒಂದೊಂದು ದಿನ ಕಳೆದಂತೆ ಒಬ್ಬರೊಬ್ಬರ ಒಂದಿಷ್ಟು ಆ, ಕಷ್ಟ ನೋವುಗಳು ಅವುಗಳು ಕೂಡ ಈಗಾಗಲೇ ಬೆಳಕಿಗೆ ಬರ್ತಾ ಇರುವಂತದ್ದು. ಮೊಸಳೆ ಹೊಸಳ್ಳಿಯಲ್ಲಿ ಜೀವನೋಪಾಯಕ್ಕಾಗಿ ಟೀ ಅಂಗಡಿಯನ್ನು ಇಟ್ಟುಕೊಂಡಿರುವಂತಹ ಜಯಲಕ್ಷ್ಮಿ ಏನಿದ್ದಾರೆ ಅವರು ಒಂದ್ ರೀತಿ ಸಾಕಷ್ಟು ಗೋಳಾಟವನ್ನು ಅನುಭವಿಸ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಯಾಕಂದ್ರೆ ಅಲ್ಲಿ ಒಂದು ಮಧ್ಯ ಅವರು ಹೇಳ್ತಾ ಇರುವಂತೆ ಒಂದು ಆಟೋ ಇರ್ಲಿಲ್ಲ ಅಂತ ಅಂದಿದ್ರೆ ನೇರವಾಗಿ ಟೀ ಅಂಗಡಿ ಒಳಗಡೆ ನುಗ್ತಾ ಇತ್ತು. ಜನಗೆ ಜೊತೆಗೆ ಮತ್ತೊಂದಿಷ್ಟು ಸಾವನ್ನು ಒಪ್ಪುವಂತಹ ಸಂದರ್ಭ ಸಾಕಷ್ಟು ಇತ್ತು ಅನ್ನುವ ಮಾಹಿತಿಯನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಹಾಗಾಗಿ ಟೀ ಅಂಗಡಿ ಮಾಡ್ತಿದ್ದಂತಹ ಮಹಿಳೆ ಏನಿದ್ದಾರೆ ಜಯಲಕ್ಷ್ಮಿ ಎಂಬುವ ಮಹಿಳೆ ಸಂಪೂರ್ಣವಾಗಿ ಆ ಗುದ್ದಿದ ರಭಸಕ್ಕೆ ಅಲ್ಲಿದ್ದಂತಹ ಟೀ ಅವರ ಮೈ ಮೇಲೆ ಆ ಆ ಏನು ಚೆಲ್ಲಿದಂತಹ ಸಂದರ್ಭದಲ್ಲಿ ಆಕೆ ಆಕೆಯ ಅರ್ಧದಷ್ಟು ಭಾಗ ಈಗಾಗಲೇ ಸುಟ್ಟು ಹೋಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಹಾಗಾಗಿ ನಮಗೂ ಕೂಡ ಸರ್ಕಾರ ಸ್ಪಂದಿಸಬೇಕು, ಜೊತೆಗೆ ಚಿಕಿತ್ಸೆಗೂ ಕೂಡ ಸರ್ಕಾರ ಸ್ಪಂದಿಸಬೇಕು ಅನ್ನುವ ಮನವಿಯನ್ನ ಈಗಾಗಲೇ ಮಾಡಿರುವಂತದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿಮ್ಮ ಫ್ಯಾಮಿಲಿಯವರೆಲ್ಲ ಅಲ್ಲೇ ನಿಂತಿದ್ರಾ? ನಿಮ್ಮ ಅಂಗಡಿ ಮುಂದಕ್ಕೆ ಬಂದಿದ್ದಲ್ಲ ನಿಮ್ಮ ಕಡೆ? ನಿಮ್ಮ ಫ್ಯಾಮಿಲಿಯವರೆಲ್ಲ ಅಲ್ಲೇ ನಿಂತಿದ್ರಾ?